ಭಗವಾನ್ ಶ್ರೀರಾಮನ ಭವ್ಯ ಮಂದಿರದ ಪ್ರತಿಷ್ಠಾಪನೆ ಆದ ಮೇಲೆ ಪರಮ ಪೂಜ್ಯ ಶ್ರೀ ರವಿಶಂಕರ್ ಗುರುಜಿಯವರು ಅಯೋಧ್ಯೆಯಿಂದ, ನೇಪಾಳದಿಂದ ಮತ್ತು ಹನುಮ ಹುಟ್ಟಿದ ನಾಡು ಅಂಜನಾದ್ರಿಯಿಂದ ಸೀತಾಮಾತೆಗೆ ಇಲ್ಲಿಂದ ಶ್ರೀಲಂಕಾದಲ್ಲಿ ಪುರಾತನವಾದಂತ ಸೀತಾಮಾತೆಯ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ. ಈಗ ಅಲ್ಲಿಗೆ ಅಂಜನಾದ್ರಿಯಿಂದ ತುಂಗ ತುಂಗಭದ್ರಾ ಜಲವನ್ನ, ಮೃತ್ತಿಕೆಯನ್ನ ಮತ್ತು ಸೀತಮ್ಮನವರಿಗೆ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಸಂಕಲ್ಪ ಮಾಡಿಸಿಕೊಂಡು ಇಲ್ಲಿಂದ ಶ್ರೀಲಂಕಾಕ್ಕೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ಪರಮ ಪೂಜ್ಯರಾದ ರವಿಶಂಕರ್ ಗುರುಜಿಯವರು ಎಲ್ಲ ಶಿಷ್ಯ ವೃಂದದ ಜೊತೆಗೆ ಶ್ರೀಲಂಕಾ ಹೊರಟು ಅಲ್ಲಿ ಸೀತಾದೇವಿ ದೇವಸ್ಥಾನದಲ್ಲಿ ಮಹಾಕುಂಭಾಭಿಷೇಕ ಮಾಡಿ ಸಂಕಲ್ಪವನ್ನು ಮಾಡಲಿದ್ದಾರೆ. ಆ ನಿಮಿತ್ತವಾಗಿ ಇವತ್ತು ಅಂಜನಾದ್ರಿಯಲ್ಲಿ ಸೀತಮ್ಮನವರಿಗೆ ತುಂಗಭದ್ರಾ ಜಲ ಮತ್ತು ಆಂಜನೇಯನ ಒಂದು ಸಣ್ಣ ಪ್ರತಿಮೆ ಮತ್ತು ಸೀರೆಯನ್ನ ಮತ್ತು ಮೃತ್ತಿಕೆಯನ್ನ ಇಲ್ಲಿಂದ ಸಂಕಲ್ಪ ಮಾಡಿಸಿಕೊಂಡು ಶ್ರೀಲಂಕಾಕ್ಕೆ ತಗೊಂಡು ಹೋಗ್ಲಾಗ್ತಾ ಇದೆ. ಧನ್ಯವಾದ.